ಅಲ್ಲಿ ಒಂದು ಚುನಾವಣೆ ನಡೀತು, ಸಹಕಾರಿ ಸಕ್ಕರೆ ಕಾರ್ಖಾನೆದು.
ಹ್ಞೂ
ತಾವು ಹೋಗಿದ್ರಿ, ಏನಾಯಿತು ಅದು?
ನೋಡ್ರಿ, ಒಂದು ಇರ್ತದಿಲ್ಲ, ಒಂದು ನೋವು ಮೇಲೆ ಕೈ ಒದರ್ತೈತಲ್ಲ, ನೋವು ಸಣ್ಣ ಮಗುಗೆ ಹೊಟ್ಟೆ ನುಸ್ರಾದ್ರೆ ಹೇಳಕ್ ಬರಲ್ಲ, ಒದರ್ತದೆ, ಅಳತಿರ್ತೈತೆ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನೆ. ಹಂಗೆ ನಾ ಸೌದೆಯಾಗ ನೋವಿನ ಮೇಲೆ ಕೈ ಇಟ್ಟನ ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ. ನನಗೆ ಈಗ ಕಳೆದ 2-3 ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನ್ನೆಲೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. 74,000 ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ BJP party ಕಟ್ಟಿದ್ವಿ. ಇಷ್ಟು 74,000 ಮಹೇಶ್ ಕುಮಾರ್ ನನಗೂ ಮನಸ್ಸು ನೋವಾಗಿತ್ತು. ಆದರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟದೆ. 22 100ಕ್ಕೆ 100 ಸೌದಿ ಕೆಡುತ್ತು ನಾವು. ಇದು ನಮ್ಮ ಶತಸಿದ್ಧ.
ಸರ್, ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ ನೀವು DC bank ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು, ಜಾತ್ಯತೀತ ಪಕ್ಷದ ಯಾವುದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವುದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಹಂಗಿರ್ತೈತಿ. ಈ ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, DC bank ಅದಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ನಮ್ಮ ಪಕ್ಷ ಬರ್ತೈತಿ. ಉಳ್ಕಿದ್ದೆಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರೆ ಅವರ ಸೌದಿಯವ್ರಿಗೆ ಒಂದು ಅನ್ಯಾಯ ಆಯ್ತು. ಕಾಂಗ್ರೆಸ್ ಬಂದು ಒಂದು ಟೀಮ್ ಕೆಟ್ಟರು, ನಾವೆಲ್ಲ ಕೂಡ್ ಮಾಡಿದ್ವು. ಅದನ್ನ ಪಕ್ಷಾತೀತ ಎಲ್ಲ ಪಕ್ಷ ಕೊಡೋದು, JDS ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ವಿ.
ಚಿದಾನಂದ ಸವದಿ ಅವರ ಮಾತನ್ನ ತಾವು ಕೇಳಿದಿರಿ.
DCC bank.
ಏನೋ ಸವದಿ ಅವರ ಪುತ್ರ ಚಿದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನು ಆಡಿದರು.
ನೋಡ್ರಿ, ಆ ಪಾಪ ಸಣ್ಣ ಮಗು ಅದು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್. ಸಣ್ಣ ಮಗು ಅದು, ಅದು ಪಾಪ ಬುದ್ಧಿಲ್ಲ. ಈಗ ಅವ್ರ ಬಗ್ಗೆನೇ ಸೌದಿಯವ್ರಿಗೆ ಉತ್ತರ ಕೊಡ್ತಾನೆ. ಚಿದಾನಂದ ಸವದಿ ನನ್ನ ಲೆವೆಲ್, ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ ಸೌದಿಯವರು ಬಿಜೆಪಿಗೆ
ಅಲ್ಲ, ಗಜಾನನ ಮಂಗಸೂಳಿ ಅವರು ಬಿಜೆಪಿಗೆ ಬರ್ತಾರ ಅಂತ ಹೇಳಿ ಸೌದಿ ಅವರು ಹೇಳಿದ್ರು.
ಚರ್ಚೆ.
ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಮೇಶ್ ಜಾರಕಿಹೊಳಿ ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು.
ನೋಡ್ರಿ,
ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ಮುಂದಿನ ಎಲೆಕ್ಷನ್ ನಿಲ್ಲಿಸ್ತಾರಾ ಅಥವಾ ಮಹೇಶ್ ಕುಮಟಳ್ಳಿ ಅವರು ನಿಲ್ಲಿಸ್ತಾರ ಅಂತ ಹೇಳಿ.
ನಮ್ಮ ಪಕ್ಷ ನಮ್ಮ ಇಲ್ಲ, ನಮ್ಮ ನೋಡ್ರಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಹಾಕದೆ. ಯಾರೋ ಸೌದಿಯವ್ರು ಮಾತಾಡೋದಂತ ಸೌದಿಯವ್ರ ಬಗ್ಗೆ ಹೇಳಿದ್ರು ಗಜಾನನ ಮಂಗಸೂಳಿ ಇಲ್ಲಿ ಬರ್ತದೆ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ನಾವು ಭಾಳಷ್ಟು BJP ನಾಯಕರು, ಮಹೇಶ್ ಕುಮಟಳ್ಳಿ ಅವರು ಭಾಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರು ಶಾಸಕರ ಅಂತ ನಮ್ಗೆ ಆಸೆ ಇದೆ. ಬಟ್ ಬೇಡಪ್ಪ ಪಕ್ಷ ಹೈಕಮಾಂಡ್ ಬೇರೆ ನಿಲ್ಸಂದಾಗ ಅದನ್ನು ಸ್ವಾಗತ.
ಸರ್, ಈಗ ಸೌದಿಯವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂಥ ಚರ್ಚೆ ಕೂಡ ಇದೆ.
ಬರಲಿ, ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು.
ಅದು ಸ್ವಾಗತ ಮಾಡ್ತೀರಿ.
ನಾ ಸ್ವಾಗತ ಮಾಡೋದು ಪಕ್ಷ ಸ್ವಾಗತ ಮಾಡಿ ನಂದು ಸ್ವಾಗತ ಇಲ್ಲ, ರಮೇಶ್ ಜಾರಕಿಹೊಳಿ ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಅದಕ್ಕೆ no comments. S.
DCC bank ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ಲದೇ ಏನಾದರೂ ನೀವು ಇಳಿದ್ರಾ ಅಂತ, ಗ್ರೌಂಡ್ ವರ್ಕ್ ಇಲ್ದೇ ಇಳೋದಕ್ಕೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ.
ನಾವು ಹತ್ತನೇದು ಸೋಲ್ತು ಅಂತ ಮೊದಲೇ ಹೋಟಿಂಗ್ ಮೂರ ಹೊಟ್ಟು ಬದ ಮೊದಲೇ ಹೇಳಿದ್ವಿ ನಾವು. ನೀವ ಭಾರಿ ಸೋಲತ್ ನೀವ ಬಳದ್ರಿಪ್ಪ. ನಮ್ಮ ಮುಂಜಾನೆ ಹೋಟಿಂಗ್ದಾಗ ನಮ್ಮ 3 ಹೋಟ್ ಬೀಳ್ತವೆ. ನಾವು ಓನ್ಲಿ ಕಳೆದ 20 ವರ್ಷದಿಂದ ಸೌದಿ ಅವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅವಿರೋಧ ಹಾಕ್ತಾರೆ. ಈ ಸಲ ಯಾವುದೇ ಕಾರಣ ಒಂದು ಓಟ್ ಬಂದ್ರು ಇಲೆಕ್ಷನ್ ಮಾಡೋದು ಮಾಡಿ ಇಲೆಕ್ಷನ್ ಮಾಡಿದ್ವಿ ನಾವು. ನಾವು ಗೆದಿವಾಗ ನಿಂತಿರ್ಕಿಲ್ಲ.
ಚುನಾವಣೆ ಆಗಿಲ್ಲ.
ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿ ಇಲ್ಲ. ಒಂದು ನಾವು ಬರೀ ಅಲ್ಲಿ ಏನಂತೂ ನಾವು ಬರೀ ನಾವೊಂದು ಮೂರು ಫೋನ್ ಮಾಡಿದೆ, ಒಂದು ಭಾಷಣ ಮಾಡಿದೆ. ಒಟ್ಟೆ ಅಲ್ಲಿ ಹೋಗಿಲ್ಲ ನಾವು. ಬರೀ ಮೂರು ಮಂದಿ ಮೂರು ಫೋನ್ ಮಾಡಿದೆ. ಒಂದ್ಸಲ ಹೋಗಿ ನಮ್ಮ ಕರೆಯನ ಒಂದು ಭಾಷಣ, ನೀವು ಬಂದು ಸಾವ್ಕಾರ, ನೀವು ಅಲ್ಲೇ ಹೋಗಿ ಗೋಕಾಕ್ ಕೂತ್ಕೊ, ಅಲ್ಲಿ ಬಂದು ಒಂದು ಫೋನ್ ಒಂದು ಭಾಷಣ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಅಂದ್ರೆ ಹೋಗಿ ಭಾಷಣ ಮಾಡಿ ಮತ್ತೆ ನಾವು ಹೋಗ್ಬಿಟ್ನೆ. ನಾ ಇಲ್ಲ ಇಲ್ಲ, ನಾ ಅಲ್ಲಿ ಸೀರಿಯಸ್ ಎಲೆಕ್ಷನ್. ಅದನ್ನು ನೀವು 18,000 ಓಟ್ ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂಥ 5,500 ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮೇಲಿನ ಸ್ವಲ್ಪ ನಿಮ್ಮ TV ಯಾವ್ದೋ ಆ್ಯಂಕರ್ ಅವ್ರು ಸ್ವಲ್ಪ ಹೇರೋರು 18,000 ಹುಡ್ದವರು. ಅದನ್ನು ಏನೇನೋ ಗೋಲ್ಮಾಲ್ ಮಾಡಿ 5,500 ತನಕ ಹೆಚ್ಚಿದ್ರು. ಅದರಲ್ಲಿ 50% ಹೊಡ್ತದ ನಾವು. ನೀವು ಅದನ್ನು ವಿಚಾರ ಮಾಡಿ ನೀವು.